ಹಾಯ್ ಹೆಲೋ ಫ್ರೆಂಡ್ಸ್, ನಮಸ್ತೆ. Jnanesh tech YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಎಸ್ ಎಸ್ ಪಿ ಸ್ಕಾಲರ್ಶಿಪ್ನಲ್ಲಿ ರೈತ ವಿದ್ಯಾನಿಧಿ ಮತ್ತು ಲೇಬರ್ ಕಾರ್ಡ್ ಸ್ಕಾಲರ್ಶಿಪ್ನ ಯಾವ ರೀತಿ ಹಾಕಬೇಕು ಎಸ್ ಎಸ್ ಪಿನಲ್ಲಿ ಅಂತ ನಾನು ಮೊನ್ನೆ ಒಂದು ವಿಡಿಯೋ ಮಾಡಿದ್ದೆ. ಸೊ ಅದರಲ್ಲಿ ಜಸ್ಟ್ ಹೇಳಿದ್ದೆ, ಬಟ್ ಅಪ್ಲೈ ಮಾಡಿ ಕಾಣಿಸಿಲ್ಲ ಆಗಿತ್ತು. ಯಾವ ರೀತಿ ಅಪ್ಲಿಕೇಶನ್ ಹಾಕಬೇಕು ಅನ್ನೋದನ್ನ ವಿಡಿಯೋ ಮಾಡಲ್ಲ ಮಾಡಿಲ್ಲ ಆಗಿತ್ತು, ಜಸ್ಟ್ ಹೇಳಿದ್ದೆ ನಾನು. ಸೊ ಈ ವಿಡಿಯೋದಲ್ಲಿ ಯಾವ ರೀತಿ ಅಪ್ಲೈ ಮಾಡಬೇಕು ಅನ್ನೋದನ್ನ ನಾನು ಹೇಳ್ಕೊಡ್ತಿದ್ದೀನಿ. ಸೊ ವಿಡಿಯೋನ ಕೊನೆವರೆಗೂ ನೋಡಿ, ತುಂಬ ಯೂಸ್ಫುಲ್ ಆಗಿರೋ ವಿಡಿಯೋ. ಒಂದರಿಂದ ಹತ್ತು ಮತ್ತು ಯಾರು ಇನ್ನೂವರೆಗೂ ಎಸ್ ಎಸ್ ಪಿದಲ್ಲಿ ಎಸ್ ಎಸ್ ಪಿ ಸ್ಕಾಲರ್ಶಿಪ್ಪೇ ಹಾಕಿಲ್ಲ ಅಲ್ವಾ, ಅವರಿಗೆ ರೈತ ವಿದ್ಯಾನಿಧಿ ಮತ್ತು ಲೇಬರ್ ಕಾರ್ಡ್ ಸ್ಕಾಲರ್ಶಿಪ್ನ ಇದರಲ್ಲೇ ಹಾಕ್ಬೋದು. ಸೊ ಯಾವ ರೀತಿ ಹಾಕಬೇಕು ಅನ್ನೋದನ್ನ ತುಂಬ ಸಿಂಪಲಾಗಿ ಹೇಳಿದ್ದೀನಿ. ಜಸ್ಟ್ ವಿಡಿಯೋನ ಒನ್ ಟೈಮ್ ನೋಡ್ಕೊಬಿಡಿ, ಆಮೇಲೆ ನೀವು ಈಸಿಯಾಗಿ ಹಾಕೋಬೋದು ಯಾವ ರೀತಿ ಅಪ್ಲಿಕೇಶನ್ ಅಂತ. ಸೊ ಇನ್ನೂ ಯಾರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನಕ್ಕಂತಂದರೆ ಎಸ್ ಎಸ್ ಪಿ ಪ್ರತಿಯೊಂದು ಅಪ್ಡೇಟನ್ನು ಸಿಗ್ತಾ ಇರುತ್ತೆ. ಎಸ್ ಎಸ್ ಪಿ ಹಾಕ್ದಾಗಿಂದ ಹಿಡಿದು ಅಮೌಂಟ್ ಬರೋವರೆಗೂ ಕೂಡ ಅಪ್ಡೇಟ್ ಕೊಡ್ತಾನೆ ಇರ್ತೀನಿ. ಅದೇ ರೀತಿ government job update, private job update ಹಾಗೂ ಎಲ್ಲ ಅಪ್ಡೇಟ್ಗಳನ್ನ ಕೊಡ್ತಾ ಇರ್ತೀನಿ. ಅಷ್ಟೇ ಅಲ್ಲದೆ ಡಿಸ್ಕ್ರಿಪ್ಷನಲ್ಲಿ ವಾಟ್ಸಪ್ ಗ್ರೂಪ್ ಲಿಂಕ್ ಕೂಡ ಇರುತ್ತೆ, ಜಾಯ್ನ್ ಆಗೋರು ಜಾಯ್ನ್ ಆಗ್ಬೋದು. ಸೊ ಯಾವ ರೀತಿ ಅಪ್ಲೈ ಮಾಡಬೇಕಂತ ಹೇಳ್ತೀನಿ. ಓಕೆ ಬನ್ನಿ ಫ್ರೆಂಡ್ಸ್, let's go.
Friends, ನೀವು ಎಸ್ ಎಸ್ ಪಿನ ಈ ರೀತಿ ಲಾಗಿನ್ ಆಗ್ತೀರಾ. ಸೊ ಲಾಗಿನ್ ಆಗಿಬಿಟ್ಟು ಫಸ್ಟಿಗೆ ಅಲ್ಲಿ ನಿಮ್ಮ ಡೀಟೇಲ್ಸಲ್ಲಿ ಸ್ಯಾಟ್ಸ್ I D hockey get data ಕೊಟ್ಟು ಎಲ್ಲ ಡಾಟಾನ ಸೇವ್ ಮಾಡ್ತೀರಾ ನಿಮ್ಮದು. ಆಮೇಲೆ ನೆಕ್ಸ್ಟು ಅಲ್ಲಿ ಪೇರೆಂಟ್ಸ್ ಆಕ್ಯುಪೇಷನ್ ಡೀಟೇಲ್ಸಲ್ಲಿ ನೋ ಕೊಟ್ಟು ಸೇವ್ ಕೊಡ್ತೀರಾ. ಅದೇ ರೀತಿ ಕೆಳಗಡೆ ಕಾಸ್ಟ್ ಇನ್ಕಮ್ ಡೀಟೇಲ್ಸ್ ಕೇಳುತ್ತೆ, ನಿಮ್ಮ ಬಳಿ ಜಾತಿ ಆದಾಯ ಇದೆ ಅಂತ ಕೇಳುತ್ತೆ, ನೀವು ಎಸ್ ಕೊಡ್ತೀರಾ. ಎಸ್ ಕೊಟ್ಟು ಇಲ್ಲಿ ಧರ್ಮ ಹಿಂದೂ ಅಥವಾ ಮುಸ್ಲಿಂ ನಿಮ್ದು ಯಾವುದಿದೆ ಅದನ್ನು ಹಾಕಿ ಆರ್ ಡಿ ನಂಬರ್ನ ಹಾಕಿ ಚೆಕ್ ಮಾಡಿ ಸೇವ್ ಕೊಡ್ತೀರಾ. ಬಟ್ ಅಲ್ಲಿ ಸೇವ್ ಆಗ್ತಾ ಇಲ್ಲ, ಮತ್ತು ಅಪ್ಲಿಕೇಶನ್ ಮುಗ್ದಿದೆ ಅಂತ ಶೋ ಆಗ್ತಿದೆ. ಸೊ ನಿಮ್ಗೆ ಎಕ್ಸಾಂಪಲ್ ಕಾಣಿಸ್ತೀನಿ ಯಾವ ರೀತಿ ಇಲ್ಲಿ ಹಾಕಬೇಕಂತ. ಸೊ ಇಲ್ಲಿ ಹಿಂದೂ ಅಂತ ಕೇಳುತ್ತೆ, ಹಿಂದೂ ಇದ್ದರೆ ಹಿಂದೂ ಹಾಕಿ. ಎರಡು ಕಡೆ ಆರ್ ಡಿ ನಂಬರ್ ಕೇಳುತ್ತೆ, ಸೊ ಆರ್ ಡಿ ನಂಬರ್ನ ಹಾಕಿ ಚೆಕ್ ಕೊಡಬೇಕು. ಸೊ ಚೆಕ್ ಕೊಟ್ಟ ತಕ್ಷಣ ನಿಮ್ಮದೆಲ್ಲ ಜಾತಿ ಆದಾಯದಲ್ಲಿರೋ ಡೀಟೇಲ್ಸ್ ಎಲ್ಲ ಬರುತ್ತೆ. ಸೊ ಇದ್ರೂ ಕೂಡ ನಾವು ಅಲ್ಲಿ ಸೇವ್ ಮಾಡ್ಲಿಕ್ಕೆ ಹೋದ್ರೂ ಕೂಡ ಇವಾಗ ಸೇವ್ ಆಗ್ತಿಲ್ಲ, ಅದು ಪ್ರಾಬ್ಲಮ್ ಬರ್ತಾ ಇದೆ. ಇವಾಗ ಅಂತ ಇಲ್ಲ, ಎಸ್ ಎಸ್ ಪಿ ಸ್ಟಾರ್ಟ್ ಆದಾಗಲಿಂದ ಕೂಡ ಒ ಬಿ ಸಿ ಮಕ್ಕಳಿಗೆ ಇದು ತುಂಬ ಪ್ರಾಬ್ಲಮ್ ಆಗ್ತಿದೆ. ಎಸ್ ಸಿ ಎಸ್ ಟಿ ಮೈನಾರಿಟಿದವ್ರಿಗೆ ಮಾತ್ರ ಸೇವ್ ಆಗ್ತಿದೆ. ಸೊ ಒ ಬಿ ಸಿ ಮಕ್ಕಳು ಮಾತ್ರ ಈ ರೀತಿ ಮಾಡಿ. ಇಲ್ಲಿ ನೋಡಿ, ಇವಾಗ ಈ ರೀತಿ ನಾನು ಚೆಕ್ ಮಾಡಿ ಸೇವ್ ಕೊಡ್ತಿದ್ದೀನಿ, ಆದರೂ ಸೇವ್ ಆಗ್ತಿಲ್ಲ. ನಿಮ್ಮ ಮುಂದೆನೇ ಲೈವಾಗಿ ಕಾಣಿಸ್ತೀನಿ. ಸೇವ್ ಪ್ರೊಸೀಡ್ ಅಂತ ಕೊಟ್ಟೆ, ಓಕೆ ಕೊಟ್ಟೆ. ಓಕೆ ಕೊಟ್ಟ ತಕ್ಷಣ ಇಲ್ಲೆಲ್ಲ ನೋಡಿ, backward classes welfare department ರಿಸಿ ಇದು receiving the pre matric scholarship application end ಅಂತ, however you are the encourage apply application S S P ರೈತ ವಿದ್ಯಾನಿಧಿ ಲೇಬರ್ ಕಾರ್ಡ್ ಸ್ಕಾಲರ್ಶಿಪ್ ಇಲ್ಲೆಲ್ಲ ಕಾಣಿಸ್ತಿದೆ ನೋಡಿ. ಇದಕ್ಕಷ್ಟೇ ಅಪ್ಲೈ ಮಾಡ್ಬೋದು. ಸೊ ಅದು ನಾರ್ಮಲಾಗಿ ಎಸ್ ಎಸ್ ಪಿಗೆ ಅಪ್ಲೈ ಮಾಡ್ಲಿಕ್ಕೆ ಬರಲ್ಲ. ಸೊ ಇದನ್ನು ನಾವು ಯಾವ ರೀತಿ ಅಪ್ಲೈ ಮಾಡಬೇಕಂದ್ರೆ ಓಕೆ ಕೊಟ್ಟು ನಿಮ್ಮ ಬಳಿ ಜಾತಿ ಆದಾಯ ಇದೆ ಅಂತ ಕೇಳಿದ ತಕ್ಷಣ ನಾವೇನು ಕೊಡ್ಬೇಕು, ಸ್ಟಾರ್ಟಿಂಗೇ ನೋ ಅಂತ ಕೊಟ್ಟು ಬಿಡಬೇಕು. ಎಸ್ ಅಂತ ಕೊಟ್ಟರೆ ಈ ರೀತಿ ಪ್ರಾಬ್ಲಮ್ ಬರುತ್ತೆ. ಸೊ ಈ ವರ್ಷ ಹಾಕ್ಲಿಕ್ಕೆ ಬರಲ್ಲ, ಅದಕ್ಕೋಸ್ಕರ ನೀವು ನಿಮ್ಮ ಬಳಿ ಜಾತಿ ಆದಾಯ ಇದೆ ಅಂತ ಕೊಡ್ತ ಕೇಳ್ತದೆ, ಆವಾಗ ನೀವು ಇಲ್ಲ ಅಂತ ಕೊಡಿ, ಇಲ್ಲ ಅಂತ ಕೊಡಬೇಕಾಗತ್ತೆ. ಇಲ್ಲ ಅಂತ ಕೊಟ್ಟ ತಕ್ಷಣ ಧರ್ಮ ಕೇಳುತ್ತೆ, ಧರ್ಮ ಹಿಂದೂ ಆದರೆ ಹಿಂದೂ, ನಿಮ್ದು ಯಾವುದಿದೆ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಆಮೇಲೆ ನಿಮ್ಮದು ಕೆಳ ಆಮೇಲೆ ಕೆಟಗರಿ ಕೇಳುತ್ತೆ, ವರ್ಗ ರ- ವರ್ಗ ಎಲ್ಲರಿಗೂ ಇಲ್ಲಿ ನೋಡಿ, ಅಪ್ಲೈ ಫಾರ್ ರೈತ ವಿದ್ಯಾನಿಧಿ, ಅಗ್ರಿಕಲ್ಚರ್ ಲೇಬರ್ ರೈತ ವಿದ್ಯಾನಿಧಿ, ಸುಮಾರೆಲ್ಲ ಸ್ಕಾಲರ್ಶಿಪ್ಪಿಂದೆಲ್ಲ ಇಲ್ಲಿ ಕಾನ್ಸ್ಟಿಟ್ಯೂಷನ್ ವರ್ಕರ್ಸ್ದೆಲ್ಲ ಇದೆ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ, ಎಲ್ಲರಿಗೂ ಇದೇ ಬರುತ್ತೆ. ನೀವು one to ten O B C ಮಕ್ಕಳಿಗೆ ಎಲ್ಲರಿಗೂ ಇದೇ ಥರ ಬರುತ್ತೆ. ಸೊ ಜಾತಿ ಆದಾಯ ಇಲ್ಲ ಅಂತ ಹೇಳಿ ಧರ್ಮ ಸೆಲೆಕ್ಟ್ ಮಾಡಿಕೊಂಡು, ಕೆಟಗರಿ ಸೆಲೆಕ್ಟ್ ಮಾಡಿಕೊಂಡು ಜಸ್ಟ್ ಸೇವ್ ಪ್ರೊಸೀಡ್ ಮೇಲೆ ಕ್ಲಿಕ್ ಮಾಡಿ. ಸೊ ಇವಾಗ ನೋಡಿ, ಸೇವ್ ಪ್ರೊಸೀಡ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಇದು ಸೇವ್ ಆಗುತ್ತೆ. ಅದೇ ಜಾತಿ ಆದಾಯ ಇದೆ ಅಂತ ಹಾಕಿದ ತಕ್ಷಣ ಸೇವ್ ಆಗಿಲ್ಲ. ಸೊ ಇದು ಸೇವ್ ಆಯ್ತಲ್ವಾ? ಸೊ ಇದಕ್ಕೆ ನೀವು ಎಲಿಜಿಬಲ್ ಇದ್ದೀರಾ ಅಂತ ಅರ್ಥ. ಆಮೇಲೆ ನಾರ್ಮಲ್ ಆಗಿ ನೀವೇ ಅಂಗವಿಕಲರು ಇದ್ದೀರಾ ಅಂತ ಕೇಳುತ್ತೆ. ಇದ್ರೆ ಎಸ್ ಅಂತ ಹಾಕಿ, ಇಲ್ಲಾಂದ್ರೆ ನೋ ಅಂತ ಹಾಕಿ ಸೇವ್ ಕೊಡಿ. ಅದೇ ರೀತಿ ನಿಮ್ಮ ಪರ್ಸನಲ್ ಡೀಟೇಲ್ಸ್ ಕೆಳಗಡೆ ಕೇಳುತ್ತೆ. ನಿಮ್ಮ ಜಿಲ್ಲೆ, ನಿಮ್ಮ ತಾಲೂಕು, ಪಿನ್ ಕೋಡ್ ಎಲ್ಲ ಕೇಳುತ್ತೆ. ಇದು ನಿಮ್ಗೆ ನಾರ್ಮಲಾಗಿ ಯಾವ ರೀತಿ ಎಂಟರ್ ಮಾಡ್ಬೇಕು ಅನ್ನೋದು ಸಹಜವಾಗಿ ಗೊತ್ತಿರುತ್ತೆ. ಸೊ ಅದೇ ರೀತಿ ನೀವು ಎಂಟರ್ ಮಾಡಿ. ನಾನು ಎಂಟರ್ ಮಾಡ್ತಿದ್ದೀನಿ ನೋಡಿ. ಇಲ್ಲಿ ನಾನು ಈ ರೀತಿ ಎಲ್ಲ ಎಂಟರ್ ಮಾಡಿದ್ದೀನಿ. ಸೊ ಎಲ್ಲ ಸರಿ ಇದೆ ಅಂತ ಎಸ್ ಅಂತ ಕೊಟ್ಟು ಸೇವ್ ಆ್ಯಂಡ್ ಪ್ರೊಸೀಡ್ ಮೇಲೆ ಕ್ಲಿಕ್ ಮಾಡ್ತೀನಿ. ಆಮೇಲೆ ಸೇವ್ ಆ್ಯಂಡ್ ಪ್ರೊಸೀಡ್ ಆದಮೇಲೆ ಮೇಲ್ಗಡೆ ಸ್ಕ್ರೋಲ್ ಮಾಡಿ. ಮೇಲ್ಗಡೆ ಸ್ಕ್ರೋಲ್ ಮಾಡಾದ್ಮೇಲೆ ನೆಕ್ಸ್ಟ್ ಬಟನ್ ಕಾಣಲ್ಲ. ಸೊ ಮತ್ತೆ ಅಪ್ಲೈ ಫಾರ್ ಸ್ಕಾಲರ್ಶಿಪ್ ಮೇಲೆ ಕ್ಲಿಕ್ ಮಾಡಿ. ಮೇಲ್ಗಡೆ ಓಕೆ ಬಟನ್ ಕ್ಲಿಕ್ ಮಾಡಿ ಸೆಕೆಂಡ್ ಸ್ಟೆಪ್ ಮೇಲೆ ಅಪ್ಲೈ ಅಂತ ಕೊಡಿ. ಸೊ ಸೆಕೆಂಡ್ ಸ್ಟೆಪ್ ಮೇಲೆ ಅಪ್ಲೈ ಅಂತ ಕೊಟ್ಟ ತಕ್ಷಣ ಹಾಸ್ಟೆಲ್ ಡೀಟೇಲ್ಸ್ ಕೇಳುತ್ತೆ. ಹಾಸ್ಟೆಲ್ ಇದ್ದರೆ ನೋ ಅಂತ ಕೊಡಿ, ಡೇ ಸ್ಕಾಲರ್ ಆದರೆ ಎಸ್ ಅಂತ ಕೊಟ್ಟು ಸೇವ್ ಮಾಡಿ. ಮತ್ತೆ ನೆಕ್ಸ್ಟ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ಬಟನ್ ಮೇಲೆ ಕ್ಲಿಕ್ ಮಾಡಿದ್ರೆ ಈ ರೀತಿ ಎಲ್ಲ ಡೀಟೇಲ್ಸ್ ಓಪನ್ ಆಗುತ್ತೆ. ಎಲ್ಲ ಸರಿ ಇದೆ ಎಲ್ಲ ನೋಡಿಕೊಂಡು ನೀವು ಬೇಕಿದ್ರೆ ಇಲ್ಲಿ ನೋಡ್ಬೋದು. ಡಿಪಾರ್ಟ್ಮೆಂಟ್ ನೇಮು ರೈತ ವಿದ್ಯಾನಿಧಿ, ಅಗ್ರಿಕಲ್ಚರ್ ಲೇಬರ್ ವಿದ್ಯಾನಿಧಿ, ಸುಮಾರೆಲ್ಲ ಸ್ಕಾಲರ್ಶಿಪ್ ಕಾಣಿಸುತ್ತೆ. ಸೊ ಎಲ್ಲ ಸರಿ ಇದೆ ಅಂತ ನೋಡಿಕೊಂಡು ಚೆಕ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿ ಸಬ್ಮಿಟ್ ಬಟನ್ ಮೇಲೆ ಸಬ್ಮಿಟ್ ಮಾಡಿದ್ರೆ ಸಾಕು. "Your application submit successfully, take your acknowledgement print" ಅಂತ ಬರುತ್ತೆ. ಸೊ ಓಕೆ ಅಂತ ಕೊಡಿ. ನಮಗೆ ಪ್ರಿಂಟ್ ಬೇಕಲ್ವ? ಸೊ ಮೇಲ್ಗಡೆ ಸ್ಕ್ರೋಲ್ ಮಾಡಿ ಪ್ರಿಂಟ್ ಅಕ್ನಾಲೇಜ್ಮೆಂಟ್ ಇದ್ರ ಮೇಲೆ ಕ್ಲಿಕ್ ಮಾಡಿ. ನೋಡಿ, ಇವಾಗ ಪ್ರಿಂಟ್ ಬಂತು. ಸೊ ಇದನ್ನು ಪ್ರಿಂಟ್ನ ತೆಗೆದಿಟ್ಕೊಳ್ಳಿ. ಸೊ ಫ್ರೆಂಡ್ಸ್, ವೆರಿ ಸಿಂಪಲ್. ನಾವು ರೈತ ವಿದ್ಯಾನಿಧಿಗೆ ಮತ್ತು ಲೇಬರ್ ಸ್ಕಾಲರ್ಶಿಪ್ಗೆ ಇಷ್ಟ ಸಿಂಪಲ್ ಆಗಿ ಅಪ್ಲಿಕೇಶನ್ ಹಾಕ್ಬೋದು one to ten O B C ಮಕ್ಕಳು. ಸೊ ನನ್ನ ವಿಡಿಯೋ ಯೂಸ್ಫುಲ್ ಆಗಿದೆ ಅನ್ಕೊಳ್ತೀನಿ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಳ್ಳೆ ಒಳ್ಳೆ ಎಸ್ ಎಸ್ ಪಿಗೆ ಸಂಬಂಧಪಟ್ಟಿರೋ ವಿಡಿಯೋಗಳು, ಜಾಬಿಗೆ ಸಂಬಂಧಪಟ್ಟಿರೋ ವಿಡಿಯೋಗಳು, ಯಾವ ರೀತಿ ಅಪ್ಲಿಕೇಶನ್ ಹಾಕಬೇಕು, ಯಾವ ರೀತಿ ಅದನ್ನು ಮಾಡಬೇಕು ಅನ್ನೋದನ್ನ ಎಲ್ಲ ಹೇಳ್ಕೊಡ್ತೀನಿ ಅಂತ ಹೇಳ್ತಾ ಮತ್ತೆ ಒಳ್ಳೆ ವಿಡಿಯೋ ಮೂಲಕ ಬರ್ತೀನಿ. Okay, thank you friends, bye.